ಹವಾಮಾನ ವೈಪರೀತ್ಯ ಮತ್ತು ಮುಂಗಾರು ಮಳೆ ಇಲ್ಲದ ಕಾರಣ ಬಿಸಿಲಿನ ಬೇಗೆ ಹೆಚ್ಚಾಗಿ ಈ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಸ್ವಚ್ಛತೆ ಇಲ್ಲದ ಕಾರಣ ಸೊಳ್ಳೆಗಳು ಉತ್ಪತ್ತಿಯಾಗಿ ನಾನಾ ಕಾಯಿಲೆಗಳು, ಅಂದರೆ ಡೆಂಗ್ಯೂ ನಂತರ ವೈರಲ್ ಫೀವರು, ಒಣಕೆಮ್ಮು ಅದು ಇದು ಬರ್ತಾಯಿದೆ. ಅದು ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸ್ಕೊತದೆ. 1 ವರ್ಷದಿಂದ 6 ತಿಂಗಳು, ವರ್ಷ, 5 ವರ್ಷದ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡು ಅದರಲ್ಲಿ ಹಿರಿಯರಲ್ಲೂ ಬರ್ತಾಯಿದೆ. ಆದರೆ ರೋಗ ಮಾತ್ರ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಈ ಒಂದು ಗಡಿಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ದಿನದ 24 ಗಂಟೆ ಸೇವೆ ಮಾಡಬೇಕಾದ ವೈದ್ಯರು ನಾಪತ್ತೆ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಇವತ್ತು ಕಾಮಸಮುದ್ರ, ತೊಪ್ಪನಹಳ್ಳಿ ಭಾಗದಲ್ಲಿ ಕಾಡಾನೆಗಳ ಹಾವಳಿ ಜಾಸ್ತಿ ಇದೆ. ರಾತ್ರಿ ಆಗಿದೆ ಅಂದರೆ ಅವರು ಜೀವವನ್ನು ಅಂಗೈಲಿಟ್ಕೊಂಡು ಬದುಕುವಂಥ ಪರಿಸ್ಥಿತಿ ಇರುವಾಗ ಚಿಕ್ಕ ಪುಟ್ಟ ಕಾಯಿಲೆ ಬಂದಲ್ಲಿ ಡಾಕ್ಟ್ರ್ ಹತ್ರಕ್ಕೆ ಹೋಗೋಣ ಅಂದರೆ ಅಲ್ಲಿ ಡಾಕ್ಟ್ರುಗಳಿರಲ್ಲ. ಆ ನರ್ಸುಗಳು ಸಮರ್ಪಕವಾಗಿ ಇವ್ರಿಗೆ ಚಿಕಿತ್ಸೆ ಕೊಡ್ತಾ ಇಲ್ಲ. ಇನ್ನು ಖಾಸಗಿ ಹಾಸ್ಪಿಟ್ಲ್ಗೆ ಹೋದರೆ ದುಬಾರಿ ವೆಚ್ಚ ಮಾಡಬೇಕಾಗ್ತದೆ. ಇನ್ನು ಆ ತಮಿಳುನಾಡು ಮತ್ತು ಆಂಧ್ರ ಮೂಲದ ಈ ವೈದ್ಯರ ಗಂಧ ಗಾಳಿ ಗೊತ್ತಿಲ್ಲದ ನಕಲಿ ವೈದ್ಯರನ್ನು ಏನು ಅವಲಂಬಿಸಬೇಕಾದ ಪರಿಸ್ಥಿತಿ ಇದೆ. ಈ ಕೂಡಲೇ ಸಂಬಂಧಪಟ್ಟ THO ಇರ್ಬೋದು, AM ಇರ್ಬೋದು, ಸರ್ಕಾರಿ ಆಸ್ಪತ್ರೆಗಳ ಅವ್ಯವಸ್ಥೆಯನ್ನು ಸರಿಪಡಿಸಿ ಈ ಮಕ್ಕಳಲ್ಲಿ ಮತ್ತು ಹಿರಿಯರಲ್ಲಿ ಕಾಣಿಸುತ್ತಿರುವ ವೈರಲ್ ಫೀವರ್ಗೆ ವಿಶೇಷ ಗ್ರಾಮೀಣ ಫೀವರ್ ಕ್ಲಿನಿಕ್ಕನ್ನು ತೆರೀಬೇಕು ಮತ್ತು ಖಾಸಗಿ ಹಾವಳಿಗೆ ಕಡಿವಾಣ ಹಾಕಿ ಮತ್ತು ನಕಲಿ ವೈದ್ಯರಿಗೆ ಕಡಿವಾಣ ಹಾಕುವ ಮುಖಾಂತರ ಜನಸಾಮಾನ್ಯರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯರನ್ನು ಒತ್ತಾಯ ಮಾಡ್ತಾ ಇದ್ದೀನಿ.
ಏನು ಇವತ್ತಿನ ದಿವಸ ಸುಮಾರು 2-3 ತಿಂಗಳಿಂದ ಮಳೆ ಇಲ್ಲದ ಕಾರಣ ಹಳ್ಳಿಗಳಲ್ಲಿ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡತಕ್ಕಂಥ ಪರಿಸ್ಥಿತಿ ಉಂಟಾಗಿರ್ತದೆ. ಇಂತಹ ಸಂದರ್ಭದಲ್ಲಿ ಸುಮಾರು 28 ಇಲಾಖೆ ವರ್ಗದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಯಾಕಂದರೆ ಇವತ್ತು ಪ್ರತಿಯೊಂದಕ್ಕೂ ಸಂಬಂಧ ಹೊಂದಿರತಕ್ಕಂಥ ಅಧಿಕಾರಿ ವರ್ಗ ಇವತ್ತು ಗ್ರಾಮೀಣ ಪ್ರದೇಶಗಳಿಗೆ ಅನ್ವಯಿಸ್ತಕ್ಕಂಥ ಏನು ಇವತ್ತು ತಾಲೂಕ್ ಪಂಚಾಯತ್ ಇರ್ಬೋದು, ಪಟ್ಟಣಕ್ಕೆ ಅನ್ವಯಿಸ್ತಕ್ಕಂಥ ಪುರಸಭೆ ಇರ್ಬೋದು, ಎಲ್ಲ ಒಂದಾಗಿ ಏನು ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕನಿಷ್ಠ ಮೂಲ ಸೌಕರ್ಯಗಳು ಸ್ವಚ್ಛತೆಗೆ ಮಾಡ್ತಕ್ಕಂಥ ಕೆಲಸಗಳು ಕೂಡ ಮಾಡ್ತಾಯಿಲ್ಲ. ಇವತ್ತು ಡೆಂಗು ಇರ್ಬೋದು, ಟೈಫಾಯ್ಡ್ ಇರ್ಬೋದು, ಕೆಮ್ಮು, ಶೀತ, ತಲೆನೋವು, ಮೈಕೈ ವಿಪರೀತ ಈ ಸಣ್ಣ ಮಕ್ಕಳಂತೂ ನೋಡೋಕ್ಕೆ ಆಗ್ತಾಯಿಲ್ಲ, ಅಂಥ ಪರಿಸ್ಥಿತಿ ಇದೆ. ಇನ್ನಾದರೂ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕ್ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ತಹಸೀಲ್ದಾರ್ ಆಗ್ಬೋದು ಮತ್ತು ಪುರಸಭೆಯವರಾಗ್ಬೋದು, ಕೂಡಲೇ ಎಲ್ಲ ಸೇರಿ ಏನು ಮಾಡಬೇಕಂತಕ್ಕಂಥದ್ದನ್ನ ಯೋಚಿಸಿ ಗಡಿಭಾಗದಲ್ಲಿ ಅಲ್ಲಿ ಸ್ಪಂದಿಸಲಿಕ್ಕೆ ವೈದ್ಯರುಗಳೇ ಇರಲ್ಲ. ಹಾಗಾಗಿ ಇನ್ನು ಮುಂದಾದರೂ ಎಲ್ಲ ಒಂದಾಗಿ ಯಾವ ಒಂದು ಹಳ್ಳಿಯಲ್ಲಿ ಎಷ್ಟು ಜಾಸ್ತಿ ಬಂದಿದೆ, ಡೆಂಗು ಆಗ್ಬೋದು, ಟೈಫಾಯ್ಡ್ ಆಗ್ಬೋದು, ವೈರಲ್ ಫೀವರ್ ಆಗ್ಬೋದು, ಆ ಹಳ್ಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಹಳ್ಳಿಗೆ ಏನು ಸೌಕರ್ಯ ಕೊಟ್ಟರೆ ಅಲ್ಲಿ ಸರಿಯೋಗ್ಬೋದು, ನಿಯಂತ್ರಣಕ್ಕೆ ತರ್ಬೋದು ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ಶೀಘ್ರದಲ್ಲೇ ಏನು ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
2-3 ತಿಂಗಳಿಂದ ತುಂಬ ಜ್ವರಗಳು ಉತ್ಪತ್ತಿ ಆಗ್ತಾ ಇದೆ. ಕೆಮ್ಮು, ನೆಗಡಿ, ಜ್ವರ, ಉತ್ಪತ್ತಿ ಆಗ್ತಾ ಇದೆ. ಇದು ಬಂಗಾರಪೇಟೆ ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಗಡಿಭಾಗ ನಮ್ಮದು ಕದಿರಿನತ್ತ, ತೊಪ್ನಳ್ಳಿ ಮತ್ತು ಕಾಮಸಮುದ್ರ ಇವೆರಡ್ರಿಗೂ ಡಾಕ್ಟರ್ಸನ್ನು ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ತುಂಬ ಹದಗೆಟ್ಟೋಗಿದೆ ಎರಡು ಹಾಸ್ಪಿಟ್ಲೂ. ಕರೆಕ್ಟಾಗಿ ಡಾಕ್ಟರ್ಸ್ ಬರ್ತಾಯಿಲ್ಲ, ಟೈಮಿಂಗ್ಸ್ ಬರ್ತಾಯಿಲ್ಲ. ಬಟ್ 24x7 ಇರಬೇಕಾಗಿತ್ತು, ಅಲ್ಲಿ 24x7 ಇಲ್ಲ. 5 ಅವರ್ಸ್ 4 ಅವರ್ಸ್ ಕೆಲಸ ಮಾಡ್ತಾರೆ, ಹೊರಡ್ಬಿಡ್ತಾರೆ, ರೆಸ್ಪಾನ್ಸ್ ಅನ್ನೋದಿಲ್ಲ. ತುಂಬ ಗಡಿಭಾಗದಲ್ಲಿ ತುಂಬ ರೋಗಿಗಳು ಪರದಾಡ್ತಾ ಇದ್ದಾರೆ, ಪರದಾಡೋ ಪರಿಸ್ಥಿತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ತಹಶೀಲ್ದಾರ್ ಸಾಹೇಬರಾಗಿರ್ಬೋದು, ಮತ್ತು ಈಗ ಈ ಕಡೆ ಇದ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು, THO ಮತ್ತು ಈ ಕಡೆ ಶಾಸಕರು ಯಾರಿದ್ದಾರೋ ಇದನ್ನೆಲ್ಲ ಸ್ವಲ್ಪ ಸೀರಿಯಸ್ ತಗೊಂಡು ಇದನ್ನು ತಮಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅದೇ ಥರ ಪಂಚಾಯತಿ ಕಡೆಯಿಂದ ಈ ಗ್ರಾಮಗಳು ಯಾವ್ಯಾವ ಬಂಗಾರಪೇಟೆ ತಾಲೂಕಲ್ಲಿ ಯಾವ್ಯಾವ ಪಂಚಾಯತಿ ಇದೆಯೋ ಆ ಪಂಚಾಯತಿ ಕಡೆಯಿಂದ ಊರುಗಳಲ್ಲಿ ಚರಂಡಿ ಕ್ಲೀನ್ ಮಾಡಿಸ್ತಾ ಇಲ್ಲ. ಅದ್ರ ಕಡೆ ಅದರಿಂದನೂ ಡೆಂಗು ಜ್ವರಗಳು, ಸೊಳ್ಳೆಗಳು ಉತ್ಪತ್ತಿ ಜಾಸ್ತಿ ಆಗ್ತದೆ. ಕ್ಲೀನ್ನೆಸ್ ಅನ್ನೋದಿಲ್ಲ. ಮಳೆಗಳು ಬಂದರೆ ಆ ಚರಂಡಿ ಇಲ್ಲದಿರೋದೆಲ್ಲನೂ ಕೊಚ್ಕೊಂಡು ಹೋಗ್ತಾ ಇತ್ತು. ಇವಾಗ PDOಗಳು ಅದನ್ನು ರೆಸ್ಪಾನ್ಸ್ ತೊಗೊತಿಲ್ಲ. ದಯವಿಟ್ಟು ಪಂಚಾಯತಿಗಳು PDOಗಳು ಯಾರ್ಯಾರಿದ್ದಾರೋ ಊರಿನ ಗ್ರಾಮದ ಮೆಂಬರ್ಗಳು ಅವ್ರಿಗೆ ತಿಳಿಸ್ಕೊಟ್ಟು ಅದನ್ನು ಸ್ವಚ್ಛತೆಯನ್ನು ನೀಡಬೇಕಾಗಿದೆ ತಮ್ಮಲ್ಲಿ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.